ಪುನೀತ ಕನ್ನಡಿಗರಿಗೂ ನಮಸ್ಕಾರ. Welcome to our channel. ಇವತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸಾಮಾನ್ಯವಾಗಿ ನಮ್ಮನೇಲಿ ಶುಕ್ರವಾರ ಅಂದರೆ ಸ್ವಲ್ಪ ಕೆಲಸನೇ ಜಾಸ್ತಿನೇ ಇರುತ್ತೆ. ಯಾಕಂದರೆ ಬೆಳಗ್ಗೆ ಪೂಜೆ, ತಿಂಡಿ ಎಲ್ಲ ನಮ್ಮನೇಲಿ 9:30 ಅಷ್ಟೊತ್ತಿಗೆ ಆಗಬೇಕು. ಯಾಕಂದರೆ 10 ಗಂಟೆಗೆಲ್ಲ ನಾನು ಆಫೀಸ್ ಇರೋದ್ರಿಂದ 9:30 ಒಳಗಡೆ ಈ ಕೆಲಸನೆಲ್ಲ ನಾನು ಮುಗಿಸ್ಕೊಳ್ಬೇಕು. ಇವತ್ತು ಬೆಳಗ್ಗೆ ಎದ್ದಾಗ 7 ಗಂಟೆ ಆಗಿತ್ತು, ಸ್ವಲ್ಪನೇ ಲೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಇವತ್ತಂತೂ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. 7 ಗಂಟೆಗೆಲ್ಲ ಎಷ್ಟು ಬಿಸಿಲಿತ್ತು ಅಂದರೆ ಏನೋ ನನಗೆ ನೋಡಿದಾಗ ಒಂದು 9 ಗಂಟೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ನಾನು ಫಸ್ಟ್ ಕಿಚನಿಗೆ ಬಂದ ಮೇಲೆ ಬಿಸಿನೀರನ್ನ ಕಾಯಿಸ್ಕೊತೀನಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಬಿಸಿನೀರು ಕುಡಿಯೋ ರೂಢಿ ಇದೆ. ಹಾಗಾಗಿ ಸ್ವಲ್ಪ ನೀರಿಗೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾಗೋಕ್ಕೆ ಇಟ್ಕೊಂಡಿದ್ದೆ. ಆ್ಯಂಡ್ ಇನ್ನೊಂದು ಕಡೆ ಎಲ್ಲ ಕೆಲಸಗಳನ್ನು ಮಾಡ್ಕೊತಾ ಇದ್ದೆ. ಫಸ್ಟು ಹಾಲನ್ನ ಕಾಯಕ್ಕೆ ಇಟ್ಕೊಂಡೆ, ಯಾಕಂದರೆ ನನ್ನ ತಂಗಿಗೆ ಹಾರ್ಲಿಕ್ಸ್ ಹಾಕಬೇಕಿತ್ತು ಅದಕ್ಕೆ. ಆ್ಯಂಡ್ ಇನ್ನೊಂದು ಕಡೆ ರಾತ್ರಿ ತೊಳೆದಿದ್ದ ಪಾತ್ರೆ ಎಲ್ಲ ಸ್ಟಬ್ಬಲ್ಲಿ ಹಾಗೆ ಇತ್ತು. ಆ ಪಾತ್ರೆನೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೆ. ಯಾಕಂದರೆ ನನಗೆ ಅಡುಗೆ ಮಾಡೋವಾಗೆಲ್ಲ ಪಾತ್ರೆ ಪಟಪಟ ಅಂತ ಸಿಗ್ತಾ ಇರಬೇಕು. ಅದಕ್ಕೆ ಎಲ್ಲ ಪಾತ್ರೆನೂ ನಾನು ನೀಟಾಗಿ ಜೋಡಿಸ್ಕೊತಾ ಇದ್ದೆ. ನನಗೆ ಒಂದೊಂದು ಸತಿ ಅನ್ಸೋದು ಏನಂದರೆ, ಕಾಲೇಜಲ್ಲಿ ಇರಬೇಕಾದ್ರೆ ಎಷ್ಟು ಸೋಮಾರಿ ಆಗಿರ್ತೀರಂದರೆ ಪ್ರತಿಯೊಂದು ಕೆಲಸನೂ ನಮ್ಮ ಅಮ್ಮಂದಿರೇ ಮಾಡ್ತಾರೆ. ಆದರೆ ನಾವು ಕೆಲ್ಸಕ್ಕೆ ಹೋದಾಗ, ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಂಡಾಗ ನಾವು ಅದ್ರ ಜೊತೆಗೆ ಎಷ್ಟು ಅಡ್ಜಸ್ಟ್ ಆಗಿಬಿಡ್ತೀರಿ ಅಂದರೆ ಎಲ್ಲ ಕೆಲಸನೂ ಫಟಾಫಟ್ ಅಂತ ಮಾಡಿಬಿಡ್ತೀರಿ. ಆವಾಗೆಲ್ಲ ಒಂದು ಬಿಸಿ ಪಾತ್ರೆ ಮುಟ್ಟಬೇಕಂದ್ರೇ ಭಯ ಆಗ್ತಾ ಇರುತ್ತೆ. ಆದರೆ ಈಗ ಕೆಲಸ ಮಾಡಿಕೊಂಡೇ ಅಡುಗೆನ ಮಾಡ್ಕೊಳಕ್ಕೆ ಕಲ್ತಿದ್ದೀನಿ ನಾನಂತೂ. ಸೊ ನನಗನ್ಸೋದು ಇಷ್ಟೇ, ಬೆಳೀತಾ ಬೆಳೀತಾ ನಾವೆಲ್ಲ ಎಷ್ಟು ರೆಸ್ಪಾನ್ಸಿಬಿಲಿಟಿ ತೊಗೊಳ್ತೀರೋ ಅಷ್ಟೇ ನಮ್ಮ ಜೀವನ ಚೇಂಜ್ ಆಗುತ್ತೆ ಅಂತ ಅನಿಸುತ್ತೆ. ಇವತ್ತಿನ ತಿಂಡಿಗೆ ಬೇಗ ಆಗಬೇಕು ಅಂತ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಯಾಕಂದರೆ ಸ್ವಲ್ಪ ದೋಸೆ ಹಸಿಟ್ಟು ಇತ್ತು, ಹಾಗಾಗಿ ಬೆಳಗ್ಗೆ ದೋಸೆ ತಿಂದರೆ ಆಗುತ್ತೆ ಆ್ಯಂಡ್ ಟಿಫಿನ್ ಬಾಕ್ಸ್ಗೆ ಚಿತ್ರಾನ್ನ ಪ್ಯಾಕ್ ಮಾಡ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೆ. ನನಗೆ ಈರುಳ್ಳಿ ಹೆಚ್ಚೋದಂದರೆ ಸ್ವಲ್ಪನೇ ಕಷ್ಟ, ಯಾಕಂದರೆ ಈರುಳ್ಳಿ ಹೆಚ್ಚೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣವೇ ಕಣ್ಣಲ್ಲಿ ನೀರಂತೂ ದುಳು ದುಳು ಅಂತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈರುಳ್ಳಿ ಚಿಪ್ಪೆನ ತೆಗ್ದಾದ್ಮೇಲೆ ನೀರಲ್ಲಿ ಸ್ವಲ್ಪ ನೆನೆಯೋಕ್ಕೆ ಬಿಡ್ತೀನಿ. ಹೆಚ್ಚೋವಾಗ ಸ್ವಲ್ಪ ಆದರೂ ಕಣ್ಣಲ್ಲಿ ನೀರು ಕಮ್ಮಿ ಆಗುತ್ತೆ ಅಂತ. ರಾತ್ರಿ ಮಾಡಿದ ಹೆಸರುಕಾಳು ಪಲ್ಯನೂ ಇತ್ತು, ಹಾಗಾಗಿ ಅದನ್ನು ಬಿಸಿ ಮಾಡ್ಕೊಳ್ಳೋಣ ಅಂತ ಈ ಕಡೆ ಸ್ಟೌವಲ್ಲಿ ಬಿಸಿ ಮಾಡ್ಕೊತಾ ಇದ್ದೆ. ಇವತ್ತು ನೋಡಿ ಸ್ವಲ್ಪ ಲೇಟಾಗಿ ಎದ್ದಿರೋದ್ರಿಂದ ಬೇಗ ಬೇಗ ಕೆಲಸ ಆಗಬೇಕು ಅಂತೇಳಿ ನಾನು ಬಿಸಿನೀರನ್ನೇ ಪಕ್ಕಕ್ಕಿಟ್ಟು ಕುಡಿದಾರೆ ಹಾಗೇ ಇದ್ದೀನಿ. ಅದಂತೂ ತಣ್ಣಗಾಗಿರುತ್ತೆ ಅನಿಸುತ್ತೆ. ನಾನು ಯಾವಾಗಲೂ ಚಿತ್ರಾನ್ನ ಮಾಡಬೇಕಂದ್ರೆ ಫಸ್ಟು ರೈಸ್ನ ಕುಕ್ಕರಲ್ಲಿ ಹಾಕಿ ವಿಸಿಲ್ ಮಾಡ್ಕೊತೀನಿ. ಯಾಕಂದರೆ ಅದು ಪ್ರೆಷರ್ ಬೀಳೋಷ್ಟೊತ್ತಿಗೆ ಈ ಕಡೆ ಚಿತ್ರಾನ್ನ ಗೊಜ್ಜನ್ನು ಮಾಡಿಕೊಂಡು ಆಮೇಲೆ ಕಲಿಸ್ಕೊಬೋದು ಅಂತ. ನಮ್ಮ ಮನೇಲಿ ಚಿತ್ರಾನ್ನ ಮಾಡಬೇಕಂದ್ರೆ ಈರುಳ್ಳಿ ಯಾವಾಗಲೂ ಉದ್ದುದ್ದಕ್ಕೆ ಹೆಚ್ಚ್ತೀನಿ, ಯಾಕಂದರೆ ತಿನ್ನಬೇಕಾದ್ರೆ ಚೆನ್ನಾಗೇ ಇರುತ್ತೆ ಅಂತ. ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ತರಕಾರಿ ಹೆಚ್ಚೋದು ಒಂದು ಕಲೆ ಕಣೆ ಪೂಜಾ ಅಂತ. ಪಲಾವ್ಗೊಂಥರ ತರಕಾರಿ ಹೆಚ್ಚ್ತೀರಿ, ಚಿತ್ರಾನ್ನಕ್ಕೊಂಥರ ತರಕಾರಿ ಹೆಚ್ಚ್ತೀರಿ, ಪಲ್ಯಗಳಿಗೊಂಥರ ತರಕಾರಿ ಹೆಚ್ಚ್ತೀರಿ. ಹಾಗಾಗಿ ತರಕಾರಿ ಕಟ್ ಮಾಡಬೇಕು ಅಂದ್ರೂ ಕೆಲವೊಂದು ಟೆಕ್ನಿಕ್ಸ್ ಇದೆ. ನಾನು ಕಾಲೇಜ್ಗೆ ಹೋಗಬೇಕಾದ್ರೆ ನಮ್ಮ ಅಮ್ಮನಿಗೆಲ್ಲ ರೇಗಿಸ್ತಾ ಇದ್ದೆ, ಅಯ್ಯೋ ಬಿಡಮ್ಮ ಏನು ಅಡುಗೆ ಮಾಡೋದಂದರೆ ಈಸಿ ತಾನೇ ಅಂತ. ಬಟ್ ರಿಯಾಲಿಟಿ ನನಗೆ ಇವಾಗ ಗೊತ್ತಾಗ್ತಾ ಇದೆ.
ಪಲ್ಯ ಮಾಡಬೇಕಂದ್ರೆ ಯಾವ ಥರ ತರಕಾರಿ ಹೆಚ್ಚಬೇಕು, ಸಾಂಬಾರು ಮಾಡಬೇಕಾದ್ರೆ ಯಾವ ಥರ ತರಕಾರಿ ಹೆಚ್ಚಬೇಕು ಅಂತ. ರಾತ್ರಿ ಬೋಂಡ ಕರೆದಿದ್ದ ಎಣ್ಣೆನೂ ಬಾಣಲಿಯಲ್ಲಿ ಹಾಗೇ ಇತ್ತು. ಹಾಗಾಗಿ ನಾನು ಅದನ್ನು ಸೋಸ್ಕೊಂಡು ಎಣ್ಣೆ ಬಾಟಲ್ಗೆ ಹಾಕ್ಕೊತಾ ಇದ್ದೆ. ಅದೇ ಬಾಣಲಿಯಲ್ಲಿ ಸ್ವಲ್ಪ ಕೆಂಪು ಚಟ್ನಿ ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ನೆನ್ನೆ ಮಾಡಿದ ದೋಸೆ ಬ್ಯಾಟರ್ ಅಂತೂ ಇತ್ತು. ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಚಟ್ನಿ ತಿಂದು ಲಂಚ್ ಬಾಕ್ಸ್ಗೆ ಚಿತ್ರಾನ್ನ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಾಗಿದ್ದೇ ಬೇರೆ. ಇಷ್ಟೆಲ್ಲ ಕೆಲಸ ಆದಮೇಲೆ ಫೈನಲಿ ನಾನು ಬಿಸಿನೀರನ್ನ ಒಂದು ಲೋಟಕ್ಕೆ ಕುಯ್ಕೊಂಡು ಕುಡಿತಾ ಇದ್ದೀನಿ. ಯಾವಾಗಲೂ ನಾನು ಆರಾಮ್ಸೆ ಕುತ್ಕೊಂಡು ಬೆಳಗ್ಗೆ ಏನು ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ನಾನು ಬಿಸಿನೀರನ್ನ ಎಂಜಾಯ್ ಮಾಡ್ಕೊಂಡು ಕುಡಿತೀನಿ. ಆದರೆ ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ಎಲ್ಲ ಕೆಲಸನೂ ಉಲ್ಟಾ ಪಲ್ಟಾ ಆಗಿದೆ. ಈ ಕಡೆ ಬಿಸಿನೀರು ಕುಡ್ಕೊಂಡು ನಮ್ಮಮ್ಮನ ಹತ್ರ ಮಾತಾಡಿಕೊಂಡು ಹಾಗೆ ಚಟ್ನಿನೂ ಸಹ ಒಂದು ಬಾಣಲಿಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೆ. ಎಷ್ಟು ಮಲ್ಟಿ ಟಾಸ್ಕಿಂಗ್ ಅಲ್ಲ ನಮ್ಮ ಹೆಣ್ಮಕ್ಳು. ನಿಜವಾಗ್ಲೂ ಮನೆ ಕೆಲಸ ಮಾಡೋದಂದ್ರೇ ಮಲ್ಟಿ ಟಾಸ್ಕಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಒಂದು ಆಫೀಸಲ್ಲಿ ಹೋಗಿ ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ಕೆಲಸ ಮಾಡ್ಬೋದು. ಆದರೆ ಮನೆಯಲ್ಲಿರೋ ಸಣ್ಣ ಪುಟ್ಟ ಕೆಲಸ ಆದ್ರೂ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡೋದು ಇನ್ನೂ ಕಷ್ಟ. ಅದರಲ್ಲೂ ಬೆಳಗ್ಗೆ ಹೊತ್ತು ನನಗಂತೂ ಬ್ಯಾಕ್ ಟು ಬ್ಯಾಕ್ ಕೆಲಸ ಇರುತ್ತೆ. ಯಾಕಂದರೆ ನನ್ನ ತಂಗಿಗೆ 8 o'clock ಇಲ್ಲ 8:30 ಅಷ್ಟೊತ್ತಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಆಗಿರಬೇಕು. ಒಂದೊಂದು ಸತಿ ನನಗಂತೂ ತುಂಬಾ ಕೋಪ ಬರುತ್ತೆ, ಬೆಳಗ್ಗೆ ಎದ್ದು ಇಷ್ಟೆಲ್ಲ ಅಡುಗೆ ಮಾಡಬೇಕಲ್ಲ ಅಂತ. ಬಟ್ ಏನು ಮಾಡೋದು, ತಿನ್ನಬೇಕು ಆ್ಯಂಡ್ ಲಂಚ್ ಬಾಕ್ಸ್ ಬೇಕು ಅಂದರೆ ಮಾಡಲೇಬೇಕು. ಹೋಟ್ಲಲ್ಲಿ ತಿಂದರೆ ಎಷ್ಟು ದಿನ ತಿನ್ನೋಕ್ಕಾಗುತ್ತೆ? ಒಂದು ದಿನ ತಿನ್ಬೋದು, ಎರಡನೇ ದಿನಕ್ಕೆ ಗ್ಯಾಸ್ಟ್ರಿಕ್ ಹಾಗೆ ಆಗುತ್ತೆ. ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಅಷ್ಟು ಹೋಟೆಲ್ ಊಟ ಸೆಟ್ ಆಗಲ್ಲ. ಯಾಕಂದರೆ ಅವರು ಅಡುಗೆಗೆ ಸೋಡಾ ಮತ್ತು ಹಸಿಮೆಣ್ಸಿನ್ಕಾಯಿ ಬಳಸ್ತಾರೆ. ನಮ್ಮ ಮನೆಯಲ್ಲಿ ಗ್ಯಾಸ್ಟ್ರಿಕ್ ಇರೋದ್ರಿಂದ ನಮ್ಮ ಅಪ್ಪ ಅಮ್ಮನಿಗೆ ಹಸಿಮೆಣ್ಸಿನ್ಕಾಯಿ ಆಗೋದಿಲ್ಲ. ಹಂಗಾಗಿ ನಾನು ಆದಷ್ಟು ಮನೆಯಲ್ಲೇ ಬೆಳಗ್ಗೆ ಎಷ್ಟೇ ಲೇಟಾಗಿದ್ರೂ ಸಹ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಲೇಬೇಕು. ಬಟ್ ಜೀವನನೇ ಇಷ್ಟು ಅಲ್ವಾ? ಬೆಳಗ್ಗೆ ಎದ್ದೇಳಬೇಕು, ತಿನ್ನಬೇಕು, ನಮ್ಮಮ್ಮ ಕೆಲಸ ನೋಡಬೇಕು, ಆಮೇಲೆ ತಿರ್ಗಾ ಮನೆಗೆ ಬರಬೇಕು, ತಿರ್ಗಾ ಊಟ ಮಾಡಬೇಕು, ತಿರ್ಗಿ ಮನ್ಕೊಳ್ಬೇಕು. ಇದೇ ಒಂದು ಲೈಫ್ ಸೈಕಲ್. ನಿಮಗೂ ಇದೇ ಥರ ಅನಿಸುತ್ತಾ? ಯಾರೆಲ್ಲ ವರ್ಕಿಂಗ್ ವುಮೆನ್ ಇದ್ದಾರೋ ಅವ್ರಿಗೆಲ್ಲ ಇದೇ ಥರ ಅನಿಸುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು ಅಂದ್ರೇ ಕಷ್ಟ. ಅದರಲ್ಲೂ ಇನ್ನು ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಇಲ್ಲ ಯಾರಿಗಾದ್ರೂ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು, ಅದು ಇಷ್ಟೇ ಟೈಮಲ್ಲಿ ಪ್ರಿಪೇರ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಯಾರಾದರೂ ಬೆಳಗ್ಗೆ ಹೊತ್ತು ಲೇಟಾಗಿ ಎದ್ದರೆ ಒಂದು ಐಡಿಯಾ ಕೊಡ್ತೀನಿ. ಏನಾದರೂ ಒಂದು ರೈಸ್ ಐಟಮ್ ಮಾಡ್ಕೊಳ್ಳಿ, ಇಲ್ಲ ಒನ್ ಪಾಟ್ ರೆಸಿಪಿ ಮಾಡ್ಕೊಳ್ಳಿ. ಆ್ಯಂಡ್ ಫ್ರಿಜ್ಜಲ್ಲಿ ಯಾವಾಗಲೂ ದೋಸೆ ಬ್ಯಾಟರ್ ಅಂತೂ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಹಾಗಾಗಿ ರೈಸ್ನ ಲಂಚಿಗೆ ಪ್ಯಾಕ್ ಮಾಡ್ಕೊಳ್ಳಿ. ತಿನ್ನಬೇಕಾದ್ರೆ ದೋಸೆ ಇಲ್ಲ ಫ್ರೂಟ್ಸು ಏನಾದರೂ ಈ ಥರ ತಿಂದು ಸಿಂಪಲ್ಲಾಗಿ ಅವತ್ತಿನ ಬ್ರೇಕ್ಫಾಸ್ಟ್ನ ಮುಗಿಸಿ. ಆವಾಗ ನಮಗೂ ಹೆಕ್ಟಿಕ್ ಅನಿಸಲ್ಲ, ಗಡಿಬಿಡಿನೂ ಇರಲ್ಲ. ನನಗೆ ಒಬ್ಬಳೇ ಕಿಚನಲ್ಲಿ ಅಡುಗೆ ಮಾಡೋದು ತುಂಬಾ ಬೋರ್ ಆಗುತ್ತೆ. ಆದ್ರೂ ನಮ್ಮಮ್ಮ ಆವಾಗವಾಗ ಬಂದು ಮಾತಾಡಿಸ್ಕೊಂಡು ಇಲ್ಲ ಏನಾದರೂ ಹೆಲ್ಪ್ ಬೇಕಾ ಅಂತ ಕೇಳ್ತಾನೆ ಇರ್ತಾರೆ. ಆದರೆ ನನಗೆ ಬೆಳಗ್ಗೆ ಹೊತ್ತು ಕಂಪ್ಲೀಟಾಗಿ ಕಿಚನಲ್ಲಿ ನಾನೇ ಇರಬೇಕು. ನನಗೆ ಏನಾದರೂ ಒಂದು ನಮ್ಮಮ್ಮ ಹೆಲ್ಪ್ ಮಾಡಿದ್ರೂ ಅದು ಸರಿಯಾಗಿ ಕಟ್ ಮಾಡಿಲ್ಲ, ಇದು ಸರಿಯಾಗಿ ಕಟ್ ಮಾಡಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀನಿ. ಅದಕ್ಕೆ ನಮ್ಮಮ್ಮ ನನ್ನ ತಂಟೆಗೆ ಬರಲ್ಲ, ನೀನು ಹೆಂಗಾದರೂ ಮಾಡ್ಕೊ, ಏನಾದರೂ ಮಾಡ್ಕೊ ಅಂತ ಬಿಟ್ಬಿಡ್ತಾರೆ. ಬ್ರೇಕ್ಫಾಸ್ಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ದೋಸೆ ಹೆಂಚಿಟ್ಟು, ಅಮ್ಮ ಇನ್ನು ನೀನು ದೋಸೆ ಹಾಕೋ, ನನಗೆ ಟೈಮ್ ಆಗುತ್ತೆ ಪೂಜೆ ಮಾಡೋದಕ್ಕೆ ಅಂತ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಮಂಗಳವಾರ ಇಲ್ಲ ಶುಕ್ರವಾರ ಬಂತು ಅಂದರೆ ಏನೋ ಖುಷಿ, ಯಾಕಂದರೆ ಪೂಜೆ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ಪೂಜೆ ಮಾಡಿದಾಗ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಇಲ್ಲ ಏನಾದರೂ ನಾನು ನೆಗೆಟಿವ್ ಆಗಿ ಫೀಲ್ ಆಗ್ತಾಯಿದ್ರೆ ಪೂಜೆ ಮಾಡಿದ್ಮೇಲೆ ತುಂಬಾ ಪಾಸಿಟಿವ್ ಆಗಿ ಫೀಲ್ ಆಗ್ತೀನಿ. ಆ್ಯಂಡ್ ಮನೆಯಲ್ಲೂ ಅಷ್ಟೇ, ಪೂಜೆ ಮಾಡಿದಾಗ ಏನೋ ಒಂಥರ ಹಬ್ಬದ ವಾತಾವರಣ ಇರುತ್ತೆ. ಇವತ್ತು ಪೂಜೆ ಸಾಮಾನೇನು ತೊಳ್ಕೊಂಡಿಲ್ಲ, ಯಾಕಂದರೆ ನಿನ್ನೆ ಗುರುವಾರ ಇತ್ತು ಆ್ಯಂಡ್ ಅದರಲ್ಲೂ ಗುರುಪೌರ್ಣಮಿ ಇದ್ದಿದ್ದರಿಂದ ನಾನು ಪೂಜೆ ಸಾಮಾನೆಲ್ಲ ನಿನ್ನೆನೇ ತೊಳ್ಕೊಂಡು ಪೂಜೆ ಮಾಡಿದ್ದೆ. ಹಾಗಾಗಿ ಇವತ್ತು ಜಸ್ಟ್ ಹೂವು ಎಲ್ಲ ತೆಗ್ದು ನೀಟಾಗಿ ಪೂಜೆ ರೂಮ್ನ ಕ್ಲೀನ್ ಮಾಡಿಕೊಂಡು ಹೂವನ್ನೆಲ್ಲ ದೇವ್ರ ಫೋಟೋಗೆ ಹೂವನ್ನೆಲ್ಲ ಇಟ್ಕೊಂಡೆ. ಅದರಲ್ಲೂ ನನಗೆ ಶಾಮಂತಿಗೆ ದೇವ್ರ ಫೋಟೋಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವತ್ತಂತೂ ಶಾಮಂತಿಗೆ ಎಷ್ಟು ಮುದ್ದು ಮುದ್ದಾಗಿತ್ತು ಗೊತ್ತಾ. ಇವತ್ತಂತೂ ಪೂಜೆನ ಬೇಗ ಬೇಗನೆ ಮಾಡ್ತಾ ಇದ್ದೆ, ಯಾಕಂದರೆ ಟೈಮ್ ಆಗುತ್ತೆ ಆಫೀಸ್ಗೆ ಅಂತ. ಆದ್ರೂ ಎಷ್ಟೇ ಬೇಗ ಮಾಡಿದ್ರೂ ಟೈಮ್ ಅಂತೂ ಹಾಗೇ ಬಿಟ್ಟಿತ್ತು. ಇವತ್ತು ಪೂಜೆ ಮಾಡಬೇಕಾದ್ರೇ ತರಕಾರಿಯವರು ಬಂದಿದ್ದರು. ನಾನು ನಮ್ಮಮ್ಮನಿಗೆ ತರಕಾರಿ ತಗೋ ಅಂತ ಹೇಳ್ತಾ ಇದ್ರೆ ನಮ್ಮಮ್ಮ ನಾನು ದೋಸೆ ಹಾಕ್ತಾಯಿದ್ದೀನಿ ತಾನೆ, ಇಲ್ಲೋಗಿ ನೀನೇ ತರಕಾರಿ ತಗೋ ಅಂತ ಹೇಳಿದ್ರು. ಹಾಗೂ ಪೂಜೆನ ಮಧ್ಯದಲ್ಲೇ ಬಿಟ್ಟು ಹೋಗಿ ನಾನು ತರಕಾರಿ ತೊಗೊಂಬಂದೆ. ಬೇಗ ಬೇಗ ಹೋಗಿ, ಅಲ್ಲಂತೂ ಜನ ಫುಲ್ ರಶ್ ಆಗಿದ್ದರು, ಅದರಲ್ಲೂ ಹೋಗಿ ತರಕಾರಿ ತೊಗೊಂಡು. ನಮ್ಮಮ್ಮನಿಗೆ ಮನೆ ಹತ್ರ ಬರೋ ತರಕಾರಿನೇ ತೊಗೊಳ್ಬೇಕು, ಯಾಕಂದರೆ ಅಲ್ಲಿ ಸ್ವಲ್ಪ ಕಮ್ಮಿ ಸಿಗುತ್ತೆ ಅಂತ. ಎಲ್ಲ ಅಮ್ಮಂದಿರ ಮೆಂಟಾಲಿಟಿನೂ ಇಷ್ಟೇ ಅಲ್ವಾ, ಎಲ್ಲಿ ಕಮ್ಮಿ ಸಿಗುತ್ತೋ ಅಲ್ಲಿ ತೊಗೊಳ್ಬೇಕು ಅಂತ ಹೇಳ್ತಾರೆ. ಇಷ್ಟು ನಾನು ಪೂಜೆ ಮಾಡೋವಾಗ ಸ್ಟೋರಿ ಆಗಿತ್ತು. ಈ ಸ್ಟೋರಿನ ಪಕ್ಕಕ್ಕಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೆ. ಆ್ಯಂಡ್ ನಾನು ಪೂಜೆ ಮಾಡಬೇಕಂದ್ರೆ ನನಗೆ ಹೆಂಗಂದರೆ ತುಂಬಾ ಟೈಮ್ ಇರಬೇಕು, ಯಾಕಂದರೆ ನಾನು ಪೂಜೆ ಮಾಡೋದು ಸ್ವಲ್ಪ ನಿಧಾನ. ಇವತ್ತು ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಆಗಿತ್ತಲ್ಲ, ಹಾಗೆ ಗಡಿಬಿಡಿಯಲ್ಲಿ ಪೂಜೆ ಮಾಡಿದೆ. ಯಾಕೋ ಮನಸ್ಸಿಗೆ ಸ್ವಲ್ಪನೂ ಸಮಾಧಾನ ಇಲ್ಲ. ಆವಾಗ ಅಂದ್ಕೊಂಡೆ ಹೋಗಲಿ ಬಿಡು, ಅಟ್ಲೀಸ್ಟು ಸಂಜೆ ಬಂದಾದರೂ ನೀಟಾಗಿ ನೆಮ್ಮದಿಯಾಗಿ ಪೂಜೆ ಮಾಡೋಣ ಅಂತ. ಪೂಜೆ ಮಾಡೋಷ್ಟೊತ್ತಿಗೆ ನನಗಂತೂ ತುಂಬಾ ಹೊಟ್ಟೆ ಹಶ್ವಾಗಿತ್ತು. ಹಾಗಾಗಿ ನಮ್ಮಮ್ಮ ಮಾಡಿಕೊಟ್ಟ ಬಿಸಿ ಬಿಸಿ ದೋಸೆ, ಕೆಂಪು ಚಟ್ನಿ ಆ್ಯಂಡ್ ಸ್ವಲ್ಪ ಪಪ್ಪಾಯನೂ ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ದೆ. ನಿಜವಾಗ್ಲೂ ನನಗೆ ಹೊಟ್ಟೆ ಹಶ್ವಾದಾಗ ನನಗೆ ಒಂದ್ಸತಿ ಶಾಕ್ ಆಗುತ್ತೆ ಯಾವ ರೀತಿ ನಾನು ತಿಂತೀನಿ ಅಂತ. ಅದರಲ್ಲೂ ನಮ್ಮಮ್ಮ ಇನ್ನೊಂದು ಸತಿ ಬಂದುಬಿಟ್ಟು ಚಟ್ನಿ ಹಾಕ್ಲಾ ಚಟ್ನಿ ಹಾಕ್ಲಾ ಅಂತ ಕೇಳ್ತಾಯಿದ್ರು. ಹಾಗಾಗಿ ನಾನು ನಮ್ಮಮ್ಮನ ಹತ್ರ ಏನೇನೋ ಕತೆಗಳೆಲ್ಲ ಹೇಳ್ಕೊಂಡು ಟಿಫನ್ನ ಮಾಡ್ತಾಯಿದ್ದೆ. ಟಿಫನ್ ಮಾಡಬೇಕಾದ್ರೂ ನಮ್ಮಮ್ಮ ಹತ್ರ ನಾನು ಫುಲ್ ಆರ್ಗ್ಯುಮೆಂಟ್ ಮಾಡ್ತಾಯಿದ್ದೆ, ನೀನು ಯಾಕೆ ನನಗೆ ತರಕಾರಿ ತರೋಕ್ಕೆ ಕಳಿಸ್ದೆ, ಅದರಿಂದನೇ ಲೇಟ್ ಆಯಿತು ನೋಡು, ಇವಾಗ ನನ್ನ ಆಫೀಸ್ಗೂ ಲೇಟ್ ಆಗುತ್ತೆ, ಇನ್ನೂ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿಲ್ಲ ಅಂತ. ಅದಕ್ಕೆ ನಮ್ಮಮ್ಮ ಇಷ್ಟು ಆರಾಮ್ಸೆ ಕುತ್ಕೊಂಡು ತಿಂತಾ ಇದೆಯಲ್ಲ, ಹೋಗಿ ಬೇಗ ಬೇಗ ತಿಂದ್ಬಿಟ್ಟು ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿಕೊಂಡು ಆಫೀಸ್ಗೆ ಹೋಗು ಅಂತ ಹೇಳಿದ್ರು. ಸೊ ನನಗೆ ಬ್ರೇಕ್ಫಾಸ್ಟ್ ಮಾಡಬೇಕಂದ್ರೆ ತುಂಬಾ ನಿಧಾನವಾಗಿ ಆ್ಯಂಡ್ ಪೀಸಾಗಿ ನಾನು ತಿನ್ನಬೇಕು. ಅರ್ಜೆಂಟಲ್ಲೆಲ್ಲ ತಿಂದ್ಬಿಟ್ಟು ನಾನು ಓಡೋಗಲ್ಲ. ಸೊ ಹಾಗಾಗಿ ನಮ್ಮಮ್ಮ ಎಷ್ಟೇ ಏನೇ ಹೇಳಿದ್ರೇನು ನಿಧಾನಕ್ಕೆ ತಿಂದ್ಬಿಟ್ಟೆ ನಾನು ಆಫೀಸ್ಗೆ ಹೋದೆ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ and thank you for watching.